ನಮಸ್ತೆ, welcome to my video. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೇವರು ನಿಮ್ಮ ಜೀವನದೊಳಗೆ ಬೆಳಕನ್ನು ಸದಾ ಕರುಣಿಸಲಿ ಅಂತ ಕೇಳ್ಕೊತೀನಿ. ನಾವು ಕೂಡ ಎಲ್ಲರ ಜೀವನದೊಳಗೆ ಬೆಳಕಾಗಲು ಪ್ರಯತ್ನಿಸೋಣ ಅಂತಲೂ ಸಹಿತ ಈ ಒಂದು ವಿಡಿಯೋ ಮುಖಾಂತರ ಹೇಳ್ತೇನೆ. ಈ ಬಳ್ಳಿ ಯಾವುದಪ್ಪ ಅಂದ್ರೆ ಮಾನಿಂಗನ ಬಳ್ಳಿ ಅಂತ ನಾವು ಕರಿತೀವಿ ಇದನ್ನು. ಇದು ನೀರು ಇರುವಂತಹ ಪಾತ್ರೆ ಒಳಗೆ ನಾವು ನೀರು ಕಾಸ್ತೀವಲ್ಲ, ಅದ್ರೊಳಗೆ ಈ ಒಂದು ಬಳ್ಳಿಯನ್ನು ಸುತ್ತುತ್ತೀವಿ. ಇದ್ರೊಳಗೆ ಔಷಧಿ ಗುಣ ಐತಿ. ಬಾಡಿ ಒಳಗೆ ಏನಾದ್ರೂ ಕೆರೆತ ಅದು ಇದು ಇತ್ತಂದ್ರೆ ಎಲ್ಲಾನು ನಿವಾರಣೆ ಆಕ್ಕೈತಿ ಅಂತ ಹೇಳಿ ಇದನ್ನು ಮೊದಲಿಂತ್ರನೂ ಮಾಡ್ಕೊಂತ ಬಂದಾರ.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ ಅಂತವೆ.
ನೀರು ತುಂಬೋ ಹಬ್ಬದಾಗ ಇದನ್ನು ಕಟ್ತಾರೆ. ಎಲ್ಲ ನೀರು ಏನೇನು ಎದ್ರೊಳಗೆ ತುಂಬಿಡ್ತೇವಲ್ಲ ಅದ್ರೊಳಗೆ. ನೋಡ್ರಿ, ಈ ಮಾನಿಂಗನ ಬಳ್ಳಿಯ ಬೀಜ ಹೆಂಗೈತಂದ್ರೆ ಶಿವನ ಲಿಂಗು ರೂಪದೊಳಗೆ ಐತಿ. ಮಾನಿಂಗನ ಬಳ್ಳಿ ದೀಪಾವಳಿಯ ಮೊದಲನೇ ದಿನ ನೀರು ತುಂಬೋ ಹಬ್ಬದ ಭಾಳ ವಿಶೇಷತೆಯನ್ನು ಪಡೆದುಕೊಂಡೈತಿ. ಹಾಗಾಗಿ ನಿಮಗೂ ತೋರಿಸಿದ್ರೆ ಆತಂತ ಹೇಳಿ ಈ ವಿಡಿಯೋ ಮಾಡಿದೆ.
ಅಕ್ಕಿ ಹಿಟ್ಟು ಪುಟಾಣಿ.
ಭಾಳ ಸರಳ ವಿಧಾನದೊಳಗೆ ಚಕ್ಕಲಿ ಮತ್ತು ಕರ್ಚಿಕಾಯಿ ಮತ್ತು ಇನ್ನಿತರ ಸಿಹಿ ಕುರುಕುಲು ತಿನಿಸುಗಳನ್ನು ನಾವು ದೀಪಾವಳಿ ಹಬ್ಬದಾಗ ಮನೆಯೊಳಗೆ ಮಾಡ್ತೀವಿ. ಸಣ್ಣ ಸಣ್ಣ ಮಕ್ಳಿದ್ದ ಮನ್ಯಾಗಂತೂ ಇವಂತೂ ಮಾಡಬೇಕು. ಹುಡುಗರು ಹಬ್ಬ ಮಾಡ್ಕೊಂತ ತಿನ್ಕೊಂತ ಆಟಾಡ್ಕೊಂತ ಇರ್ತಾವ. ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಚಕ್ಲಿದು ಹೆಂಗೆ ಖಾಲಿ ಆದವು ಅಂತ ಗೊತ್ತಾಗಂಗಿಲ್ಲ, ಹಂಗೆ ತಿಂತೇವಿ. ದೀಪಾವಳಿ ಹಬ್ಬ ಆಗಲಿ ಯಾವುದೇ ಹಬ್ಬ ಆಗಲಿ ಯಾವ್ಯಾವ ಕುರುಕುಲು ತಿನಿಸುಗಳನ್ನು ಮಾಡ್ತೀರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿರಿ. ದೀಪಾವಳಿ 3 ದಿನಗಳ ಕಾಲ ಆಚರಣೆ ಮಾಡುವಂಥ ಹಬ್ಬ ಆಗೈತಿ. ಮೊದಲನೇ ದಿನ ನೀರು ತುಂಬೋ ಹಬ್ಬ ಮಾಡ್ತೀವಿ ನಾವು. ನೋಡ್ರಿ, ಇಲ್ಲಿ 5 ಮಂದಿ ಪಾಂಡವರನ್ನು ನಾವು ಈ ಒಂದು ಒಲಿ ಒಳಗೆ ಚಿತ್ರಣ ಮಾಡಿ ಗುಂಡಿ ಒಳಗೆ ನೀರು ಕಾಸೋ ಗುಂಡಿ ಒಳಗೆ ಮಾನಿಂಗನ ಬಳ್ಳಿ ಸುತ್ತಿ ದಿನನಿತ್ಯ ನಾವು ನೋಡುವಂತಹ ಉಪಯೋಗಿಸುವಂತಹ ವಸ್ತುಗಳನ್ನು ಚಿತ್ರಣ ಮಾಡಿ ಪೂಜೆ ಮಾಡ್ತೀವಿ. ಬೆಳಗಿನ ಒಂದು ಎರಡನೇ ದಿನ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಹಟ್ಟೆವ್ವನ ಮರೆತು ಹೆಂಗೆ ದೀಪಾವಳಿ ಆಚರಿಸಲಿ ಅಂಥೇಳಿ ಗ್ರಾಮೀಣ ಜನಪದದೊಳಗೆ ಒಂದು ಮಾತೈತಿ. ಅದರಂಗೆ ಸಗಣಿಯಲ್ಲಿ ಪಾಂಡವರನ್ನು ಮಾಡಿ ಚೆಂಡು ಹೂವಿನಿಂದ 5 ಗಿಡಗಳ ನಡುವೆ ನಾವೇನು ಮಾಡ್ತೀವಿ, ಈ ಒಂದು ಹಟ್ಟಿ ಲಕ್ಕವನ್ನು ಪ್ರತಿಷ್ಠಾಪನೆ ಮಾಡಿ ಲಕ್ಷ್ಮಿಯನ್ನು ಸಗಣಿ ರೂಪದೊಳಗೆ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತೀವಿ. ಹಟ್ಟಿ ಲಕ್ಕವ್ವ ಅಂತ ಕರೀತಾರ, ಹಟ್ಟಿ ಲಕ್ಷ್ಮವ್ವ ಅಂತ ಕರೀತಾರ. ಆಕಿಗೆ ಚಿನ್ನಾಭರಣ, ವಸ್ತ್ರ, ಉತ್ರಾಣಿ ಕಡ್ಡಿ, ಹೂವು, ಹಾರಗಳಿಂದ ಸಿಂಗರಿಸಿ ಆಕಿಗೆ ಹೋಳಿಗೆ, ಕಡುಬು ಇನ್ನಿತರ ಖಾದ್ಯಗಳನ್ನು ಮಾಡಿ ನೈವೇದ್ಯವನ್ನು ಮಾಡ್ತೀವಿ. ಹಟ್ಟಿ ಅಂದ್ರೆ ದನಕರುಗಳನ್ನು ಕಟ್ಟುವಂತಹ ಸ್ಥಳ, ಹೌದಿಲ್ರಿ? ಅಥವಾ ಕೊಟ್ಟಿಗೆ ಅಂತಲೂ ಸಹಿತ ನಾವು ಇದನ್ನು ಕರಿತೀವಿ. ಹಾಗಾಗಿ ಕೃಷಿಕರನ್ನು ಕಾಪಾಡುವ ದೇವತೆ ಯಾರವ್ವ ಅಂದ್ರೆ ಹಟ್ಟೆವ್ವ ಅಂತ ನಾವು ಕರಿತೀವಿ. ಹಟ್ಟೆವ್ವನ ಪೂಜೆ ಆರತಿ ಮಾಡೋಕೆ ಸಹಿತ ಹೋಕ್ಕೀವಿ. ಇದು ಸೂರ್ಯ ಹಾಳ್ಗಸ್ದಾಗ ಹುಟ್ಟಿ ಹಾಳ್ಗಸ್ ಇನ್ನು ಕಸ ಹೋಗ್ಲಾರ್ದಾಗ ಅವಾಗ ಏನು ಮಾಡ್ತಾರೆ, ಆಕಿನ ಮನೆ ಹಿಂದೆ, ಮನೆ ಮ್ಯಾಗ ಅಲ್ಲೆಲ್ಲ ಇಟ್ಟು ಬರ್ತಾರೆ ಸಂಜೆ ಮುಂದೆ. ಮನ್ಯಾಗಿನ ಬಾಗ್ಲ ಮತ್ತು ಜಗಲಿ, ಒಲಿ ಕಡೆಗೆ, ಇಲ್ಲೆಲ್ಲ ಕಡೆಗೂ ನಾವು ಹಟ್ಟೆವನ್ನು ಇಟ್ಟಿರ್ತೇವಲ್ಲ, ಅವನ್ನೆಲ್ಲ ತೊಗೊಂಬಂದು ಒಂದು ಕಡೆಗೆ ಇಟ್ಟು ಲಾಸ್ಟಿಗೆ ಕುಂಕುಮ ಭಂಡಾರ ಹಚ್ಚಿ ಐದು ಗುಂಪಿ ಮಾಡ್ತೇವೆ. ಐದು ಪಾಂಡವರ ಅಂಥೇಳಿ ಐದು ಗುಂಪಿ ಈ ರೀತಿ ಒಳಗೆ ಮಾಡ್ತೀವಿ. ಮಾಡಿ ಮತ್ತು ಇನ್ನೊಮ್ಮೆ ಹೂವು, ಅರಿಶಿನ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಲಾಸ್ಟಿಗೆ ಏನು ಮಾಡ್ತೀವಿ ಅಂದ್ರೆ ಮುಂದಿನ ವರ್ಷ ಇದೇ ರೀತಿ ಒಳಗೆ ಚೆನ್ನಾಗಿ ಹಬ್ಬ ಆಚರಣೆ ಮಾಡಲಿ ಮಾಡೋಣ ಅಂಥೇಳಿ ಈ ರೀತಿ ಒಳಗೆ ನಾವು ಪೂಜೆ ಮಾಡ್ತೀವಿ. ಇದು ಪೂಜೆ ಆಗಿಂದ ಲಾಸ್ಟಿಗೆ ಕತ್ಲಾಗೋದ್ರೊಳಗೆ ಹೂವು ಮನೆ ಮ್ಯಾಗರಾಗಿರಲಿ, ಹಿತ್ತಲಾಗರ ಇರಲಿ, ಈ ಹಟ್ಟೆವನ್ನ ಕುಂದರ್ಸಿ ಲಾಸ್ಟಿಗೆ ದೀಪ ಮಾಡಿ ಬರ್ತೀವಿ. ಭಾರತೀಯರು ದೀಪಾವಳಿನ ಎದಕ್ಕೆ ಆಚರಣೆ ಮಾಡ್ತಿದ್ದಾರ ಅಂತಂದು ಪ್ರಶ್ನೆ ಬರ್ತೈತಿ, ಹೌದಾ? ಹಾಗಾದ್ರೆ ಮೂರು ಕಾರಣ ಕೊಡ್ತೇನೆ ನಾನು ನಿಮಗೆ. ಏನಪ್ಪ ಅಂದ್ರೆ, ತ್ರೇತಾಯುಗದೊಳಗೆ ಪ್ರಭು ಶ್ರೀರಾಮರ ರಾಜ್ಯ ಪಟ್ಟಾಭಿಷೇಕ ಆದಂತಹ ದಿನ ಅಂತ ಹೇಳಿ ನೋಡ್ತೀವಿ ದೀಪಾವಳಿಯನ್ನು. ದ್ವಾಪರ ಯುಗದೊಳಗೆ ಇಂದ್ರದೇವನ ಶಕ್ತಿ ಮೀರ್ಸಾಕೋಸ್ಕರ ಶ್ರೀಕೃಷ್ಣ ಪರಮಾತ್ಮ ಏನು ಮಾಡ್ತಾನಂದ್ರೆ ತನ್ನ ಕಿರುಬೆರಳೊಳಗೆ ಗೋವರ್ಧನ ಪರ್ವತವನ್ನು ಎತ್ಕೊಂಡು ಗೋಕುಲ ಜನತೆಗೆ ರಕ್ಷಣೆಯನ್ನು ಕೊಡ್ತಾರೆ. ಮೂರನೇದಾಗಿ ನೋಡೋದಾದ್ರೆ ನಾವು ಕಲಿಯುಗದೊಳಗೆ ರೈತ ಬಾಂಧವರು ಇಂದು ನಾವು ಗೋಮಾತೆ ಅಂತ ಹೇಳಿ ಪೂಜೆ ಮಾಡ್ತೇವಲ್ಲ, ಈ ಒಂದು ಹಬ್ಬದೊಳಗೆ ಗೋಮಾತೆಯನ್ನು ಪೂಜಿಸುವಂತಹ ಹಬ್ಬವಾಗಿ ಹಟ್ಟಿ ಲಕ್ಕವ್ವ ಹಟ್ಟಿ ಹಬ್ಬವನ್ನು ಉತ್ತರ ಕರ್ನಾಟಕದೊಳಗೆ ಹೆಚ್ಚು ಜನರು ಏನು ಮಾಡ್ತಾರೆ ಅಂದ್ರೆ ಆಚರಣೆ ಮಾಡ್ತಾರೆ. ನಾವು ನಮ್ಮನೆ ಲಕ್ಷ್ಮಿಯನ್ನು ಈ ರೀತಿ ಒಳಗೆ ಅಲಂಕಾರ ಮಾಡಿದ್ವಿ ನೋಡ್ರಿ. ಇನ್ನು ಒಂದು ಹೆಣ್ಮಗಳಿಗೆ ಯಾವ ರೀತಿ ಒಳಗೆ ರೆಡಿ ಮಾಡ್ತೀವಿ ಆ ರೀತಿ ಒಳಗೆ ರೆಡಿ ಮಾಡಾಕತ್ತಿದ್ದೆ. ಭಾಳ ಖುಷಿ ಆಕೈತ್ರಿ ದೇವರನ್ನು ಅಲಂಕಾರ ಮಾಡೋದಾಗಿರಲಿ, ಉಡಿ ತುಂಬೋದು, ಬಂದವ್ರಿಗೆ ಪ್ರಸಾದ ಕೊಡೋದು, ಇವೆಲ್ಲವುಗಳ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ವಿ ನಾವು. ಪೂಜೆಗೆ ಸ್ವಾಮಿಯರು ಬಂದರು, ಎಲ್ಲ ಪೂಜೆ ಸಿದ್ಧತೆಯನ್ನು ಮಾಡಿದ್ವಿ. ಪೂಜೆ ಪ್ರಾರಂಭವಾತು.
ನಾಥಾಯ ವೈ ನಮೋ ನಮಃ ಭವೇ ಭವೇ ನಾಥೇ ಭವೇ ಭವಸ್ಭವದ್ಭವಾಯ ನಮಃ. ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ ಶ್ರೇಷ್ಠಾಯ ನಾಥಾಯ ವೈ ನಮೋ ನಮಃ ಭವೇ ಭವೇ ನಾಥೇ ಭವೇ ಭವಸ್ಭವದ್ಭವಾಯ ನಮಃ. ಓಂ ವಾಮದೇವಾಯ ನಮಃ. ಜ್ಯೇಷ್ಠಾಯ.
ಪಟಾಕ್ಷಿ ಹೊಡೆಯೋದಾಗಿರಲಿ, ಸುರ್ಸುರು ಬತ್ತಿ ಹಚ್ಚೋದಾಗಿರಲಿ, ಭಾಳ ಚಂದ ಈ ದೀಪಾವಳಿಯನ್ನು ಆಚರಣೆ ಮಾಡಿದ್ವಿ ಮನೆಯವರೆಲ್ಲರೂ ಕೂಡಿ. ಇದೇ ರೀತಿ ಒಳಗೆ ನೀವು ಆಚರಣೆ ಮಾಡಿರಿ ಅಂಥೇಳಿ ಭಾವಿಸ್ಕೊಂತ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಯಾರು ಇಷ್ಟ ಅಲ್ಲ ಅವ್ರಿಗೆ ಶೇರ್ ಮಾಡಿರಿ. Thank you for watching.
ಏನು ತಿನ್ನಂತಿ?
ಕಬ್ಬು.
ಕಬ್ಬು.
ಅಜಿತ್ ಕಟ್.